ವಿವೇಕ ಜ್ಯೋತಿ YouTube ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ NMMS SAT ಪೇಪರ್ನ ಗಣಿತ ಪ್ರಶ್ನೆಗಳ ಕೀ ಉತ್ತರಗಳು. ಪ್ರಶ್ನೆ 71 ಆಪ್ಷನ್ ಡಿ. ಪ್ರಶ್ನೆ 72 ಆಪ್ಷನ್ ಸಿ. ಪ್ರಶ್ನೆ 73 ಆಪ್ಷನ್ ಡಿ. ಪ್ರಶ್ನೆ 74 ಆಪ್ಷನ್ ಎ. ಪ್ರಶ್ನೆ 75 ಆಪ್ಷನ್ ಡಿ. ಪ್ರಶ್ನೆ 76 ಆಪ್ಷನ್ ಬಿ. ಪ್ರಶ್ನೆ 77 ಆಪ್ಷನ್ ಬಿ. ಪ್ರಶ್ನೆ 78 ಆಪ್ಷನ್ ಡಿ. ಪ್ರಶ್ನೆ 79 ಆಪ್ಷನ್ ಎ. ಪ್ರಶ್ನೆ 80 ಆಪ್ಷನ್ ಎ. ಪ್ರಶ್ನೆ 81 ಆಪ್ಷನ್ ಸಿ. ಪ್ರಶ್ನೆ 82 ಆಪ್ಷನ್ ಸಿ. ಪ್ರಶ್ನೆ 83 ಆಪ್ಷನ್ ಎ. ಪ್ರಶ್ನೆ 84 ಆಪ್ಷನ್ ಬಿ. ಪ್ರಶ್ನೆ 85 ಆಪ್ಷನ್ ಬಿ. ಪ್ರಶ್ನೆ 86 ಆಪ್ಷನ್ ಸಿ. ಪ್ರಶ್ನೆ 87 ಆಪ್ಷನ್ ಸಿ. ಪ್ರಶ್ನೆ 88 ಆಪ್ಷನ್ ಬಿ. ಪ್ರಶ್ನೆ 89 ಆಪ್ಷನ್ ಡಿ. ಪ್ರಶ್ನೆ 90 ಆಪ್ಷನ್ ಬಿ.